Hello everyone, welcome to Sanju's vlog. So ಈ ವ್ಲಾಗ್ ಬಂದು ಡೇ ವ್ಲಾಗ್, ಮಿನಿ ವ್ಲಾಗ್ ಆಗಿರುತ್ತೆ. ನಾವೆಲ್ಲಿ ಹೋಗ್ತಾ ಇದ್ದೀರಾ ಅಂತ ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ನೋಡೋಣ ಬನ್ನಿ. ಗಾಯ್ಸ್, ಇವಾಗ ನಾವು ನಮ್ಮ ಅತ್ತೆ ಊರಿಗೆ ಬಂದಿದ್ದೀರಿ. ಊರಬ್ಬ ಅಂತೆ ನಮ್ಮ ಅತ್ತೆ ಅವ್ರ ಊರಲ್ಲಿ. ಸೊ ಎಲ್ಲರೂ ಬಂದಿದ್ದೀರಿ. ನಾನು, ನಮ್ಮ ಮಮ್ಮಿ, ನಮ್ಮ ಅತ್ತೆ ಮತ್ತು ಆಂಟಿ, ಅಜ್ಜಿ ಎಲ್ಲರೂ, ತಾತ ಬಂದಿದ್ದಾರೆ. ನಮ್ಮ ಅಮ್ಮನೂ ಬಂದಿದ್ದಾರೆ ಗಾಯ್ಸ್. ನಮ್ಮ ದೇವಿಕಾ ಅತ್ತೆ ಅವ್ರ ಊರಬ್ಬ ಅಂತ.
ಅವಳಿಗೆ ಬೇಡ ಅಂತ, ಅವಳಿಗೆ ಹಾಕ್ಬೇಡ, ಅವಳಿಗೆ ಬೇಡ.
ಗಾಯ್ಸ್, ಇವಾಗ ಊಟ ಮಾಡಿದಾಯ್ತು. ಈಗ ನಾವು ಮನೆಗೆ ಹೋಗ್ತಾ ಇದ್ದೀರಿ. ಹೊಟ್ಟೆ ಫುಲ್ ಲೋಡ್ ಆಗೋಗ್ಬಿಟ್ಟಿದೆ ತಿಂದ್ಬಿಟ್ಟು. ನಮ್ಮ ಮಾಮ ಕಾರ್ನ ಅದೆಲ್ಲೋ ಪಾರ್ಕ್ ಮಾಡಿಬಿಟ್ಟಿದ್ದಾರೆ. ಎಲ್ಲೋ ಮನೆ ಇದೆ, ನಾವು ನಡ್ಕೊಂಡು ಹೋಗ್ಬೇಕು ಗಾಯ್ಸ್ ಇವಾಗ. ಅಮ್ಮ, ನಮ್ಮ ಮಮ್ಮಿ ಮತ್ತು ನಮ್ಮ ಆಂಟಿ ಇನ್ನೂ ಬರ್ತಾನೆ ಅವರೇ. ಚೆನ್ನಾಗಿತ್ತು. ಬಿರಿಯಾನಿ ತಿಂದೆ, ಕಬಾಬ್ ತಿಂದೆ, ಅನ್ನ ರಸ. ನನಗೆ ನಿದ್ದೆ ಬರ್ತಿದೆ ಗಾಯ್ಸ್, ತಿಂದ್ಬಿಟ್ಟು ಆಗ್ತಾ ಇಲ್ಲ ನನಗಂತೂ. non veg ತಿಂದ್ಬಿಟ್ರೆ ಅಂತೂ ನಿದ್ದೆ ಸಿಕ್ಕಾಪಟ್ಟೆ ಎಳೆಯುತ್ತೆ. ಯಾವಾಗ ತಾನೇ ಮನೆಗೆ ಹೋಗ್ತೀನೋ ಅಂತ ಅನಿಸ್ತಿದೆ ನನಗಂತೂ ನಿದ್ದೆ ಮಾಡೋಷ್ಟೊತ್ತಿಗೆ. ಇವಾಗ ನಿದ್ದೆ ಮಾಡಿಬಿಟ್ರೆ ನೈಟ್ ನಿದ್ದೆ ಬರೋಲ್ಲ. ಟೆನ್ಷನ್ ಆಗ್ತೈತೆ ನನಗಂತೂ. ಈ ಟೈಮಲ್ಲೇ ನಮ್ಮ ಮಮ್ಮಿ ಹೋಗ್ಬೇಕು ಹೂವು ತಗೊಂಬರೋಕ್ಕೆ. ಮಾಡೋಕ್ಕೆ ಬರೋ ಕೆಲಸ ಇಲ್ದಿರ. ನಮ್ಮ ಮಮ್ಮಿನೂ ಮತ್ತು ನಮ್ಮ ಆಂಟಿ ಹೋಗಿದ್ದಾರೆ ಹೂವು ತರೋಕ್ಕೆ ಹೊಸಕೋಟೆ ಹತ್ರ. ಫೈನಲಿ ನಾವು ನಮ್ಮ ಮನೆಗೆ ಬಂದು, ನಾನಂತೂ ಸ್ವಲ್ಪ ಹೊತ್ತು ನಿದ್ದೆ ಹೋಗಿ ಎದ್ದಿದ್ದೀನಿ ಈಗ. ನನಗೆ ಸ್ವಲ್ಪ ನಿದ್ದೆ ಹೋಗೋವರೆಗೂ ನನಗಂತೂ ಸಮಾಧಾನ ಆಗಿಲ್ಲ ಗೈಸ್. ಓಕೆ, ಈ ವಿಡಿಯೋ ನಾನು ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್.